ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಹೊರಗಡೆ ಹೋಗಿ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಒಂದು cooking ವ್ಲಾಗ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. dosa ಇಡ್ಲಿ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ, ಏಕೆಂದರೆ ಅದು ನಂಗೆ ತುಂಬ ಈಸಿ, ಏಕೆಂದರೆ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ಬಟ್ ಪಡ್ಡು ಮಾಡೋದು ತುಂಬ ರೇರು. ಯಾಕೆ ಅಂದರೆ ನನಗೆ ಅದನ್ನು ಪಡ್ಡು ಹಾಕಿದ್ಮೇಲೆ ಅದನ್ನು ಫೋಲ್ಡ್ ಮಾಡೋದಕ್ಕೆ ಬರಲ್ಲ, ಕಿತ್ತೋಗಿ ಹಾಳಾಗುತ್ತೆ. ಹಂಗಾಗಿ ನಾನು ಪಡ್ಡು ಮಾಡೋದು ತುಂಬ ರೇರ್ ಅಂದರೆ ರೇರು. ಸೊ ಇವತ್ತು ಪಡ್ಡು ಮತ್ತು ಪಡ್ಡು ಜೊತೆಗೆ ಒಂದು ಚಟ್ನಿಯನ್ನು ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಹೇಗೆ ಬರುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ. ಬೆಂಗಳೂರಲ್ಲಿ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚಳಿ. ಡ್ಯೂಟಿಗೆ ಹೋಗಬೇಕು. ಸೊ ಡ್ಯೂಟಿಗೆ ಹೋಗೋಕ್ಕಿಂತ ಬಿಫೋರು ಒಂದು ವಿಡಿಯೋನ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನು ವೆಜಿಟೇಬಲ್ಸು ಕ್ಯಾರೆಟು ಮತ್ತು ಕೋಸ್ ತೊಗೊಂಡಿದ್ದೀನಿ. ಇದೆರಡನ್ನು ಮಿಕ್ಸಿಗೆ ಹಾಕಿ ರುಬ್ಬಿಡ್ತೀನಿ. ಅದಾದಮೇಲೆ ಆನಿಯನ್ನು ಮತ್ತು ಚಿಲ್ಲಿ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ಕಟ್ ಮಾಡ್ತೀನಿ. ಒಂದು ಎರಡು ಸಲ ನೀಟಾಗಿ ಕೋಸನ್ನ ತೊಳ್ಕೊಂಡಿದ್ದೀನಿ. ಕೋಸ್ ಹಾಕ್ತಾರ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಬಟ್ ಕೋಸ್ ಇದೆ ಅನ್ನೋ ಕಾರಣಕ್ಕೆ ಹಾಕ್ತಾ ಇದ್ದೀನಿ. ಸೊ ಕ್ಯಾರೆಟು ಸಿಪ್ಪೆ ಎಲ್ಲ ತೆಗ್ದಿದ್ದಾಯಿತು. ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ರೌಂಡ್ ಗ್ರೈಂಡ್ ಮಾಡಿದ್ರೆ ಆಯಿತು. ಎಲ್ಲ ನೀಟಾಗಿದು ಏನು ಚಾಪ್ ಮಾಡೋ ಥರ ಆಗಲ್ಲ, ಫುಲ್ ಪೇಸ್ಟೇ ಆಗಿಬಿಡುತ್ತೆ. ಸೊ ಇನ್ಯಾವತ್ತೂ ಕೂಡ ನಾನು ಕ್ಯಾರೆಟ್ನ ಮಿಕ್ಸಿ ಒಳಗಡೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಲ್ಲ, ನೀಟಾಗಿ ತುರ್ಕೊತೀನಿ. ಈರುಳ್ಳಿ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಬಟ್ ಇದನ್ನು ಕಟ್ ಮಾಡೋಷ್ಟ್ರೊಳಗೆ ಕಣ್ಣಲ್ಲೆಲ್ಲ ನೀರು ಬಂದಿರುತ್ತೆ. ನಾನೊಂದು 4ರಿಂದ 5 ಗ್ರೀನ್ ಚಿಲ್ಲೀಸ್ನ ಕಟ್ ಮಾಡ್ಕೊತೀನಿ. ಅದಾದಮೇಲೆ ಒಂದು ಅರ್ಧ ಕ್ಯಾಪ್ಸಿಕಮ್ ಸಾಕು ಅನಿಸುತ್ತೆ. ಕ್ಯಾರೆಟ್ ಹಾಕಿರೋದ್ರಿಂದ ಪಡ್ಡು ಸ್ವಲ್ಪ ಸ್ವೀಟ್ ಆಗ್ಬೋದು, ಹಂಗಾಗಿ ಒಂದೆರಡು ಮೆಣಸಿನ್ಕಾಯಿನ ಜಾಸ್ತಿ ಹಾಕೊತ ಇರೋದು. ಆ್ಯಂಡ್ ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಮತ್ತು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನ ಆ್ಯಡ್ ಮಾಡೋಣ. ಪುದೀನ ಸೊಪ್ಪು ಚೆನ್ನಾಗಿರುತ್ತೆ ಫ್ಲೇವರು. ಪುದೀನ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಳ್ಳೋಣ. ಸೊ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇದ್ದೀನಿ. ಸೊ ಫೈನಲಾಗಿ ಪಡ್ಡು ಮಾಡಿದ್ಮೇಲೆ ಗೊತ್ತಾಗೋದು ಇದೆಲ್ಲ ಚೆನ್ನಾಗಿರುತ್ತಾ ಇರಲ್ವಾ ಅಂತ. ಸೊ ಇದನ್ನು ಕೂಡ dosa ಹಿಟ್ಟೊಳಗಡೆ ಹಾಕೊಳ್ಳೋಣ. ಪಡ್ಡು ಹಿಟ್ಟು ಆ್ಯಕ್ಚುಲಿ dosa ಹಿಟ್ಟು, ಇಡ್ಲಿ ಹಿಟ್ಟು, ಪಡ್ಡು ಹಿಟ್ಟು ಎಲ್ಲ ಒಂದೇ, ಅಕ್ಕಿ ಹಿಟ್ಟು. ಕ್ಯಾರೆಟು ಮತ್ತು ಕೋಸನ್ನ ಕಟ್ ಮಾಡಿ ಹಾಕಿದ್ವಲ್ಲ, ಅದು ಈ ರೀತಿ ಇದೆ. ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ, ಅಕ್ಕಿ ಹಿಟ್ಟಿನ ಕಲ್ಲರೇ ಚೇಂಜ್ ಆಗಿದೆ.
ಸೊ ಸ್ವಲ್ಪ ಜೀರಿಗೆನೂ ಕೂಡ ಹಾಕೊಳ್ಳೋಣ. ಆ್ಯಂಡ್ ಇದನ್ನೆಲ್ಲ ಹಾಕಿದ್ಮೇಲೆ ಮುಖ್ಯವಾಗಿ ಇದಕ್ಕೆ ಹಾಕ್ಬೇಕಾಗಿರೋದು ಉಪ್ಪು. ನಾವು ಏನೇ ಹಾಕ್ಲಿಲ್ಲ ಅಂದ್ರೂ ಕೂಡ ಉಪ್ಪನ್ನಂತೂ ಹಾಕ್ಲೇಬೇಕು. ಸೊ ಎಲ್ಲವನ್ನು ಆ್ಯಡ್ ಮಾಡ್ಕೊಂಡಿದ್ದಾಯಿತು. ಫೈನಲಿ ಹಿಟ್ಟು ಈ ರೀತಿ ಬಂದಿದೆ. ಹೆಲ್ತಿಯಾಗಂತೂ ಇರುತ್ತೆ ಇದು, ಬಟ್ ಟೇಸ್ಟ್ ಅಂತೂ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಸೊ ಇದರಿಂದ ಇವಾಗ ಪಡ್ಡು ಮಾಡೋಣ. ಪಡ್ಡು ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದಾಯಿತು. ಸೊ ನಾನಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಪಡ್ಡು ಯಾವ ರೀತಿ ಬರುತ್ತೆ ಅಂತ. ಪಡ್ಡು ತವಾ ಕಾಯ್ದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇವಾಗ ಇದ್ರ ಮೇಲೆ ಮುಚ್ಚೋಣ. ಇದಿಷ್ಟು ಕೆಲಸನೂ ನನಗೆ ತುಂಬ ಈಸಿ. ಅದಾದಮೇಲೆ ಇದು ಸ್ವಲ್ಪ ಬೆಂದ ಮೇಲೆ ಇದನ್ನು ಫೋಲ್ಡ್ ಮಾಡೋದಿದೆಯಲ್ಲ, ಇದೇ ನನಗೆ ಸ್ವಲ್ಪ ಕಷ್ಟ ಆಗುವಂತಹ ಕೆಲಸ. 2 ನಿಮಿಷದೇನು ಅವಶ್ಯಕತೆ ಇಲ್ಲ, ಒಂದು 30 ಸೆಕೆಂಡ್ ಸಾಕು. ಟಾಸ್ಕ್ ಇದೇನೆ. ಅಯ್ಯಯ್ಯೋ ಬರ್ತಾ ಇಲ್ಲ, ಹಿಡ್ಕೊಂಬಿಟ್ಟೈತೆ, ಬರ್ತಾ ಇಲ್ಲ. ಸೊ ಬನ್ನಿ ಹತ್ರದಿಂದ ನೋಡಿ ನಾನು ಮಾಡಿರುವಂಥ ಪಡ್ಡುನ. ನಾನು ನೀಟಾಗಿ ತಿರುಗ್ಸೋಕ್ಕಾಗ್ತಾ ಇಲ್ಲ ಇದನ್ನು. ಅಯ್ಯೋ ಎಲ್ಲ ಸೀದೆ ಹೋಗೈತೆ. ನೋಡಿದ್ರಾ, ನಾನು ಹೇಳಿಲ್ವಾ ನನಗೆ ಪಡ್ಡು ಮಾಡೋದಕ್ಕೆ ಬರಲ್ಲ ಅಂತ. ಸೊ ಪಡ್ಡು ಎಲ್ಲ ಹಾಳಾಯಿತು. ಸೊ ಐಟಮ್ಸ್ ಕೂಡ ವೇಸ್ಟ್ ಇದೆಲ್ಲ ಹಾಕಿದ್ದೆಲ್ಲ. ಸೊ dosa ಮಾಡ್ಕೊಳ್ಳೋಣ, ಇನ್ನೇನು ಮಾಡೋದಕ್ಕಾಗಲ್ಲ. ಸುಮ್ಮನೆ ಯಾಕೆ ಇದನ್ನು ಬೇಯಿಸೋದು ಕೂಡ ವೇಸ್ಟು, ತೆಗೆದಾಕೋಣ ಡಸ್ಟ್ಬಿನ್ಗೆ. ಸೊ ಎಂದಿನಂತೆ ಗೊತ್ತಿದೆಯಲ್ಲ, dosa ಮಾಡೋಣ. dosa ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಅದು ನನಗೆ ಗೊತ್ತು. ಏಕೆಂದರೆ ನಾನು ಆವಾಗವಾಗ ಮಾಡ್ಕೋತಾ ಇರ್ತೀನಿ. ಪಡ್ಡು ಎಲ್ಲ ಹಾಳಾಯಿತು. ಇದೇ ಕಾರಣಕ್ಕೆ ನಾನು ಪಡ್ಡು ಮಾಡೋದಿಲ್ಲ ಯಾವತ್ತೂ ಕೂಡ. ತಿನ್ನಬೇಕು ಅಂತ ಅನ್ಸಿದ್ರೆ ಹೋಗಿ ಹೋಟೆಲ್ನಲ್ಲಿ ತಿನ್ಕೊಂಬರೋದು. ಕಾಯ್ದಿದೆ, ಇದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಚಿಕ್ಕದಾಗೆ ಹಾಕಿದ್ದೀನಿ, ಯಾಕೆ ಅಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಲ್ವ, ಹಾಗಾಗಿ ಹಾಳಾಗ್ಬಿಟ್ರೆ ಕಷ್ಟ ಅನ್ನೋ ಕಾರಣಕ್ಕೆ ಒಂದು 2-5 ಸೆಕೆಂಡು ಪ್ಲೇಟ್ನ ಮುಚ್ಚಿದ್ದೀನಿ. ಪಡ್ಡು ಒಂದು ಪಡ್ಡುವಿನ ಕತೆ ಆಗಿದೆ ಇವತ್ತು ನಮ್ಮದು.
ಸೆಟ್ dosa. ಸೆಟ್ dosa ನ ಏನು ಈ ರೀತಿ ಮಾಡ್ಕೊಳ್ಳೋದಿಲ್ಲ ಎಲ್ಲೂ. ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಒಂದು ಚಟ್ನಿ ನನಗೆ ಹುರ್ಗಡ್ಲೆ ಚಟ್ನಿ ಮಾಡೋದ್ರಿಂದ ಸೊ ಕರ್ಬೇವಿನ ಸೊಪ್ಪು, ಗ್ರೀನ್ ಚಿಲ್ಲೀಸ್, ರೆಡ್ ಚಿಲ್ಲಿನಲ್ಲೂ ಕೂಡ ಮಾಡ್ಬೋದು. ಅದಾದಮೇಲೆ ಬೆಳ್ಳುಳ್ಳಿ, ಇದನ್ನು ಸಿಪ್ಪೆ ಬಿಡಿಸೇನಿಟ್ಟಿಲ್ಲ, ಹಂಗೇನೆ ಏನೋ ಇದೇ ಥರ ಸಿಪ್ಪೆ ಸಮೇತನೇ ಹಾಕ್ತಾ ಇರುವಂಥದ್ದು. ಅದಾದಮೇಲೆ ಹುರ್ಗಡ್ಲೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ತುಂಬ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಚಟ್ನಿ ತುಂಬ ಚೆನ್ನಾಗಿ ರೆಡಿ ಆಗಿದೆ. ಟನ್ ಟಡನ್. ಸೊ ಇವಾಗ ತಿಂದು ಟೇಸ್ಟ್ ಮಾಡುವಂಥ ಸಮಯ. dosa ಚಟ್ನಿ ರೆಡಿ ಆಯಿತು. ಇವತ್ತಿನ ತಿಂಡಿ ಮತ್ತು ಲಂಚ್ ಎರಡೂ ಟೈಮ್ಗೂ ಇದನ್ನೇ ತಿನ್ಬೇಕು. ನಾನು ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಊಟ ಮಾಡಬಾರ್ದು. ಜಸ್ಟ್ ಕ್ಯಾಮ್ರಾ ಇಲ್ಲಿರೋ ಕಾರಣದಿಂದ ಇಲ್ಲಿ ಜಸ್ಟ್ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಅದಾದಮೇಲೆ ಹೊರಗಡೆ ಹೋಗಿ ಊಟ ತಿನ್ನುವಂಥದ್ದು. ಚಟ್ನಿ ಅಂತೂ ಸಖತ್ತಾಗಿರುತ್ತೆ, ಬಟ್ ಇದಕ್ಕೆ ಬರೀನೇ ತಿಂದು ನೋಡ್ತೀನಿ. ಬರೀದೇ ತಿನ್ಬೋದು, ಇದಕ್ಕೇನು ಚಟ್ನಿ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ತಿಂದು ಖಾಲಿ ಮಾಡಬೇಕು, ತಿಂದುಬಿಟ್ಟು ಆಫೀಸಿಗೆ ಹೋಗಬೇಕು. ಪಡ್ಡು ಮಾತ್ರ ಹಾಳಾಗೋಯ್ತು. ಸೊ ಎವ್ರಿ ಟೈಮ್ ಇದೇನೆ, ಅದಕ್ಕೋಸ್ಕರ ನನಗೇನು ಜಾಸ್ತಿ ಹರ್ಟ್ ಆಗ್ತಾ ಇಲ್ಲ. ಬಟ್ ಹಿಟ್ಟೆಲ್ಲ ವೇಸ್ಟ್ ಆಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ. ನಿಮ್ಮ ಮನೇಲಿ ಏನು ಸ್ಪೆಷಲ್ ಮಾಡಿದ್ರಿ ಇವತ್ತು, ಅದನ್ನು comment ಮಾಡಿ. ಮತ್ತು ಪಡ್ಡು ಮಾಡೋದು ಹೇಗೆ ಅನ್ನೋದನ್ನು ಕೂಡ comment ಮಾಡಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.